ಆತ್ಮೀಯ ವೀಕ್ಷಕರೇ, ಪಾಟೀಲ್ ನ್ಯೂಸ್ ಅಲರ್ಟ್ ಸುದ್ದಿಗೆ ಸ್ವಾಗತ ಸುಸ್ವಾಗತ. ಪರಮ ತಪಸ್ವಿ ಪವಾಡ ಪುರುಷ ಪರಮ ಪೂಜ್ಯ ಶ್ರೀ ಬಸವಲಿಂಗ ದೇಶಿಕೇಂದ್ರ ಶಿವಯೋಗಿಗಳ ಉಟಕನೂರು ಇದೇ ಇಪ್ಪತ್ತೆರಡರಂದು ಜಾತ್ರಾ ಮಹೋತ್ಸವ. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಸುಪ್ರಸಿದ್ಧ ಮಹಾಕ್ಷೇತ್ರ ಉಟಕನೂರಿನ ಪರಮಪೂಜ್ಯ ಶ್ರೀ ಬಸವಲಿಂಗ ದೇಶಿಕೇಂದ್ರ ಶಿವಯೋಗಿಗಳ ನೂರ ಅರವತ್ತನೇ ಪುಣ್ಯ ಸ್ಮರಣೋತ್ಸವ. ಪರಮ ತಪಸ್ವಿ ಪರಮಪೂಜ್ಯ ಶ್ರೀ ಮರಿಬಸವಲಿಂಗ ದೇಶಿಕೇಂದ್ರ ಶಿವಯೋಗಿಗಳ ಮೂವತ್ನಾಲ್ಕನೇ ಜಾತ್ರಾ ಮಹೋತ್ಸವ ಹಾಗೂ ಪುರಾಣ ಪ್ರವಚನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಶ್ರೀಮಠದ ಪೂಜ್ಯರಾದ ಶ್ರೀ ಮರಿಬಸವರಾಜ ದೇಶಿಕೇಂದ್ರ ಶಿವಯೋಗಿಗಳು ತಿಳಿಸಿದರು. ಜನವರಿ ನಾಲ್ಕರಿಂದ ಇಪ್ಪತ್ತೊಂದರವರೆಗೆ ಪುರಾಣ ಪ್ರವಚನ ಕಾರ್ಯಕ್ರಮವು ಇಪ್ಪತ್ತೊಂದರಂದು ಪುರಾಣ ಮಹಾಮಂಗಲ, ಅಂದು ಧರ್ಮಸಭೆ ಸಾಧಕರಿಗೆ ಸನ್ಮಾನ, ದಿನಾಂಕ ಇಪ್ಪತ್ತೆರಡು ಸಂಜೆ ಪಲ್ಲಕ್ಕಿ ಉತ್ಸವ, ಕನ್ನಡಿ ಬಾಜಿ ಭಜಂತ್ರಿ, ಡೊಳ್ಳು ಭಜನೆ, ಬಹು ವಿಜೃಂಭಣೆಯಿಂದ ಹೂವಿನ ಮಹಾರಥೋತ್ಸವ. ನಾಡಿನ ಅನೇಕ ಭಾಗದಿಂದ ಬಂದು ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ರಥೋತ್ಸವ ಜರುಗಿ ದಿನಾಂಕ ಇಪ್ಪತ್ತಾರು ಕಡುಬಿನ ಕಾಳಗ ನಡೆಯುತ್ತವೆ. ಹಾಗೆ ಪವಾಡ ಪುರುಷ ಶ್ರೀ ಮರಿಬಸವಲಿಂಗ ತಾತನವರ ಜೀವನ ಚರಿತ್ರೆ ವಿಸ್ಮಯ ಉಂಟು ಮಾಡುತ್ತದೆ. ದೇವರೇ ಇಲ್ಲ ಅನ್ನುವವರಿಗೆ ದೈವ ದೇವರು ಇದ್ದಾನೆ ಎನ್ನುವ ನಂಬಿಕೆ ಬರುತ್ತದೆ. ಒಂದು ಸಲ ಸತ್ತ ಕೋತಿಯ ಮೇಲೆ ಹಿಡಿ ಮಣ್ಣು ಹೊಗೆದರು. ಕ್ಷಣದಲ್ಲೇ ಜೀವ ಚೈತನ್ಯ ಪಡೆದು ಬದುಕಿದ್ದು ಶ್ರೀ ಮರಿಬಸವಲಿಂಗ ತಾತನವರ ಪವಾಡವೇ ಸಾಕ್ಷಿ. ಹಾಗೆ ಬಾಲಕನಾಗಿದ್ದಾಗ ತಾಯಿ ಹಿಂಡಿದ ಎಮ್ಮೆ ಹಾಲನ್ನು ನನಗೆ ಕೊಡು, ಹಸಿವಾಗಿದೆ ಅಂದಾಗ ತಾಯಿ ಈರಮ್ಮ ಅಮ್ಮನವರು ಶಿವನಿಗೆ ನೈವೇದ್ಯ ಬಳಿಕ ಕುಡಿಯುವಂತೆ ಎಂದು ರಮಿಸಲು ಬಂದಳು. ಇದಕ್ಕೆ ಕೋಪಗೊಂಡ ತಾತನವರು ಯಾವಾಗ ನನಗೆ ಹಾಲು ಕೊಡುವುದಿಲ್ಲ ಅಂದಾಗ ಅಮ್ಮ ಸಾಯಿ ಎಮ್ಮೆ ಸಾಯಿ ಎಂದು ಶಾಪ ಹಾಕಿದ್ರಂತೆ. ಇಂಥ ಹಠಯೋಗಿ ಅವತಾರ ಪುರುಷರು ಶ್ರೀ ಮರಿಬಸವಲಿಂಗ ತಾತನವರು ಈ ನಮ್ಮ ನಾಡಿನಲ್ಲಿ ಹುಟ್ಟಿ ಬಂದಿದ್ದು ಭಕ್ತರ ಪಾಲಿಗೆ ಪರಮ ಪುಣ್ಯವೆಂದೇ ಭಾವಿಸಬೇಕು. ಹಾಗೆ ಅವರ ಹೆಸರಿನಲ್ಲಿ ವರ್ಷವಿಡೀ ನಾಡಿನ ಅನೇಕ ಗ್ರಾಮಗಳಲ್ಲಿ ದಿನನಿತ್ಯ ಜಾತ್ರೆ ನಡೆಯುತ್ತದೆ. ಚರಿತ್ರೆಯ ಪುಟದಲ್ಲಿ ಸೇರಿದ್ದು ವಿಶೇಷ. ಅವರ ದಾರಿಯಲ್ಲಿ ಪರಮಪೂಜ್ಯ ಶ್ರೀ ಮರಿಬಸವರಾಜ ದೇಶಿಕೇಂದ್ರ ಶಿವಯೋಗಿಗಳು ಹಲವಾರು ಪವಾಡ ಲೀಲೆಗಳನ್ನು ಮಾಡುತ್ತಾ ಬಂದ ಭಕ್ತರ ಪಾಲಿಗೆ ಬೆಳಕಾಗಿ ನಿಂತಿರುವುದು ಶ್ರೀಮಠ ಸಾಕ್ಷಿಯಾಗಿದೆ.
ಉಟಕನೂರು ಶ್ರೀ ಅಡವಿ ಸಿದ್ದೇಶ್ವರ ಮಠದ ಜಾತ್ರಾ ಮಹೋತ್ಸವವು ನಾಲ್ಕು ಒಂದು ಅಂಗವಾಗಿ ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಉಟಕನೂರು ಸಂಸ್ಥಾಪಕರಾಗಿರುವಂಥ ಪರಮ ಪೂಜ್ಯ ಶ್ರೀ ಬಸವಲಿಂಗ ದೇಶಿಕೇಂದ್ರ ಮಹಾಸ್ವಾಮಿಗಳವರ ಪುಣ್ಯ ಸ್ಮರಣೋತ್ಸವದ ಅಂಗವಾಗಿ ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಸದ್ಗುರು ಮರಿಬಸವಲಿಂಗ ಶಿವಗಳವರ ಜೀವನ ಚರಿತಾಮೃತ ಪ್ರವಚನ ಪ್ರಾರಂಭಗೊಂಡು ಇಪ್ಪತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಮಹಾಮಂಗ ಮಹಾಮಂಗಲಗೊಳ್ಳಲಿದೆ.
ಇಪ್ಪತ್ತೆರಡು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಈ ಭಾಗವನ್ನೇ ಪಾವನ ಮಾಡಿರುವಂತಹ ಮಹಾ ತಪಸ್ವಿ ಪರಮಪೂಜ್ಯ ಮರಿಬಸವಲಿಂಗ ದೇಶಿಕೇಂದ್ರ ಶಿವಗಳವರ ಒಂದು ಮೂವತ್ತ್ನಾಲ್ಕನೇ ಜಾತ್ರಾ ಮಹೋತ್ಸವವು ನಡೆಯಲಿದ್ದು, ಅಂದು ಬೆಳಗ್ಗೆ ಮಹಾರುದ್ರಾಭಿಷೇಕ, ಸಹಸ್ರ ಬಿಲ್ವಾರ್ಚನೆ ಮತ್ತು ತೇರಿಗೆ ಕಳಸಾರೋಹಣ, ದಾಸೋಹದಲ್ಲಿ ಮಹಾಪ್ರಸಾದವಾದ ಪೂಜೆಯ ನಂತರ ಜಂಗಮ ಗಣಾರಾಧನೆ ಮತ್ತು ಭಕ್ತಾದಿಗಳಿಗೆಲ್ಲ ಪ್ರಸಾದ ವ್ಯವಸ್ಥೆ ನಡೀತಾ ಇದೆ. ಮಧ್ಯಾಹ್ನ ಪಲ್ಲಕ್ಕಿ ಉತ್ಸವ ಉಟಗನೂರ ಪ್ರಮುಖ ಊರುಗಳ ಬೀದಿಗಳಲ್ಲಿ ಒಂದು ಸಾಗಿ ಬಂದು ಸಾಯಂಕಾಲ ಐದು ಮೂವತ್ತಕ್ಕೆ ಒಂದು ಮಹಾತ್ಮರ ಒಂದು ಶಿವಯೋಗಿಗಳ ಮಹಾರಥೋತ್ಸವ ಕೂಡ ನಡೆಯಲಿದೆ. ಈ ಕಾರ್ಯಕ್ರಮದಲ್ಲಿ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಸರ್ವಧರ್ಮ ಸದ್ಭಕ್ತಾದಿಗಳು ಭಾಗವಹಿಸಿ ಶ್ರೀಗಳ ದರ್ಶನ ಒಂದು ಪ್ರಸಾದವನ್ನು ಸ್ವೀಕಾರ ಮಾಡಿಕೊಂಡು ಪುನೀತರಾಗಬೇಕಂತೇಳಿ ಈ ಮೂಲಕ ತಿಳಿಸುತ್ತೇನೆ.
Audio Jungle. Audio Jungle.